ಹಾಯ್ ಹಲೋ ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಪ್ರತಿ ವಿಡಿಯೋನು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ.
ಫೈನಲಿ ನನ್ನ ಹಸ್ಬೆಂಡ್ ಮನೆಗೆ ಬಂದೆ. ಆಲ್ಮೋಸ್ಟ್ ಬಂದು ನಾಲ್ಕು ಗಂಟೆ ಆಗಿತ್ತು ಬಂದಾಗ ಸಂಜೆ. ಬಂದ ತಕ್ಷಣ ನಮ್ಮ ಆಲ್ಮೋಸ್ಟ್ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ನೈಟಿನೇ ಬೆಟರ್ ಅನಿಸ್ಬಿಟ್ಟಿದೆ ಇವಾಗ. ಯಾಕಂದರೆ ಈ ಸೆಕೆಗೆ ಮತ್ತು ನಮಗೆ ಕಂಫರ್ಟೇಬಲಾಗಿ ನೈಟಿ ಒಂದೇ, ಅದರಿಂದ ಜಾಸ್ತಿ ನೈಟಿನೇ ವೇರ್ ಮಾಡ್ತಾಯಿದ್ದೀನಿ. ಪಾಪುನೂ ಸ್ವಲ್ಪ ಫೀಡ್ ಮಾಡಿಸಿ ಮಲಗಿಸಿ, ನಾನು ಸ್ವಲ್ಪ ತರಕಾರಿ ಮತ್ತು ದಿನಸಿ ಎಲ್ಲ ತಂದಿದ್ದರು ಹಸ್ಬೆಂಡು, ಅದನ್ನೆಲ್ಲ ನೀಟಾಗಿ ಆರ್ಗನೈಸ್ ಮಾಡ್ಕೊಳ್ಳೋಣ ಅಂತೇಳಿ ತರಕಾರಿ ಎಲ್ಲ ಫ್ರಿಜ್ಜಿಗೆ ಎತ್ತಿಡ್ತಾಯಿದ್ದೆ. ಆ್ಯಂಡ್ ನೋಡಬೇಕು ಇವತ್ತಿಂದ ಯಾವ ಥರ ಅವಳಿರ್ತಾಳೆ, ಹೆಂಗೆ ಅಡ್ಜಸ್ಟ್ ಆಗ್ತಾಳೆ ಬೇಗ ಅಂತ ಗೊತ್ತಿಲ್ಲ. ಬಟ್ ಇವತ್ತಿಂದ ನನ್ನ ರುಟೀನು ತುಂಬ ಚೇಂಜಸ್ ಆಗಿರುತ್ತೆ. ಮತ್ತು ಏನು ಗಂಡನ ಮನೇಲಿ ಹೇಗಿರುತ್ತೋ ಗೊತ್ತಿಲ್ಲ, ಬಟ್ ನಾನು ಯೂಟ್ಯೂಬ್ ಅಂತೂ ಕಂಟಿನ್ಯೂ ಮಾಡೇ ಮಾಡ್ತೀನಿ. ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪಾಪು ಏನು ಅಡ್ಜಸ್ಟ್ ಆಗ್ತಾ ಇದ್ದಾಳೆ, ಯಾಕಂದರೆ ಇವಾಗ ಮೊದಲನೇ ದಿನ ಗೊತ್ತಾಗಿಲ್ಲ ಅಷ್ಟು. ಬಟ್ ಹೋಗ್ತಾ ಹೋಗ್ತಾ ಹೇಗಿರುತ್ತೆ ಗೊತ್ತಿಲ್ಲ. ಆ್ಯಂಡ್ ಇನ್ನು ಅವಳಿಗೆ ಸಾಲಿಡ್ ಎಲ್ಲ ಸ್ಟಾರ್ಟ್ ಮಾಡಬೇಕಾಗಿರೋದ್ರಿಂದ ರುಟೀನ್ಸ್ ಎಲ್ಲ ತುಂಬ ಚೇಂಜ್ ಆಗುತ್ತೆ. ಬಟ್ ನಾನು ತುಂಬ ಇಷ್ಟಪಟ್ಟು ಆ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡಿದ್ದೀನಿ, ಅದಕ್ಕೋಸ್ಕರ ನಾನು ವೀಡಿಯೋಸ್ನ ಕಂಟಿನ್ಯೂ ಮಾಡೇ ಮಾಡ್ತೀನಿ. ಆ್ಯಂಡ್ ಪ್ಲೀಸ್ ಸಪೋರ್ಟ್ ಮಾಡಿ ನನಗೆ ಇದೇ ಥರ ಇನ್ನೂ ಜಾಸ್ತಿ ವೀಡಿಯೋಸ್ ಎಲ್ಲ ಮಾಡ್ತೀನಿ. ಆ್ಯಂಡ್ ರೆಸಿಪಿ ಕೂಡ ಆದರೆ ಟ್ರೈ ಮಾಡಿ ವೀಡಿಯೋಸ್ ಎಲ್ಲ ಮಾಡಿ ಹಾಕ್ತೀನಿ. ಆ್ಯಂಡ್ ಅಷ್ಟೇ. ಆ್ಯಂಡ್ ಎಲ್ಲ ನೀಟಾಗಿ ಎಲ್ಲ ಎತ್ತಿಡೋದೇ ಕೆಲಸ, ಒಂದು ಟೂ ಡೇಸ್ ಆದರೂ ಆಗುತ್ತೆ. ಆ್ಯಂಡ್ ಆಮೇಲೆ ಅಪ್ಪ ಮಗಳು ಇಬ್ಬರು ಆಟ ಆಡ್ತಾಯಿದ್ರು. ಆ್ಯಂಡ್ ಅವಳನ್ನ ಮಲಗಿಸ್ಬೇಕು. ಆ್ಯಂಡ್ ಅವಳನ್ನ ಆಟ ಆಡೋಕೆ ಬಿಟ್ಬಿಟ್ಟು ನಾನು ಸ್ವಲ್ಪ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಬಿಡೋಣ. ಆ್ಯಂಡ್ ಅಕ್ಕ ಎಲ್ಲ ಬಂದು ಕ್ಲೀನ್ ಮಾಡಿಕೊಟ್ಟಿದ್ರು. ಯಾಕಂದರೆ ನಾವು ಬೇರೆ ಪೋರ್ಷನಲ್ಲಿರೋದು, ಅತ್ತೆ ಮನೆಯಲ್ಲೇ ಬಾಡಿಗೆಗೆ ಅಂತೇಳಿ ಕೆಳಗಡೆ ಫುಲ್ ಮನೆ ಎಲ್ಲ ಇದೆ, ಅಲ್ಲಿದ್ದೀವಿ. ಯಾಕಂದರೆ ಅತ್ತೆ ಇರೋ ಕಡೆ ಸ್ವಲ್ಪ ರೂಮ್ ತುಂಬ ಚಿಕ್ಕದಾಗಿತ್ತು ಅಂತೇಳಿ ನಾವು ಸಪ್ರೇಟ್ ಇದ್ದೀವಿ. ಬಟ್ ಪೋರ್ಷನ್ ಬೇರೆ, ಬಟ್ ಅತ್ತೆ ಮನೇಲಿ ಇರೋ ಥರನೇ ಅದು. ಸರಿ ಅಂತೇಳಿ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಿದ್ದೆ. ಬಟ್ ಅವಳು ಸೌಂಡ್ ಮಾಡಿದ್ರೂ ಬೇಗ ಎದ್ದು ಬಿಡ್ತಾಳೆ, ಅದರಿಂದ ತುಂಬ ಸೈಲೆಂಟಾಗಿರಬೇಕು ಮನೆ. ಟಿ ವಿ ಕೂಡ ಸ್ವಲ್ಪ ಲೈಟಾಗಿ ಸೌಂಡ್ ಇರಬೇಕು, ಅಷ್ಟು ಬೇಗ ಎದ್ಬಿಡ್ತಾಳೆ ಅವಳು ಮಲಗಿದ್ರೆ. ಆ್ಯಂಡ್ ಬೇಗ ಬೇಗ ಕೆಲಸ ಮುಗಿಸ್ಕೊಂಡೆ. ಆ್ಯಂಡ್ ಅವಳು ಮಲಗಿದ್ದಾಳೆ ಇವಾಗ. ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡು ಯಾವುದ್ಯಾವ್ದು ಎಲ್ಲಿ ಇಡಬೇಕು ಅದು ಇಟ್ಬಿಡೋಣ ಅಂತ ಹೇಳಿ ಎಲ್ಲ ಎತ್ತಿಡ್ತಾಯಿದ್ದೆ. ಆ್ಯಂಡ್ ಇವರು ರಿಲಯನ್ಸಿಂದ ಅದು ಇದು ಎಲ್ಲ ತಂದಿದ್ದರು, ಪಾಪುಗೆ ಶಾಂಪು ಸೋಪೆಲ್ಲ ಹೊಸದಾಗಿ. ಆ್ಯಂಡ್ ಅಮ್ಮನ ಮನೆಯಿಂದ ಏನೂ ಎತ್ಕೊಂಡು ಬಂದಿರಲಿಲ್ಲ, ಅವಳ ಬಟ್ಟೆ ಮತ್ತು ಡೈಪರ್ಸ್ ಅಷ್ಟೇ ಎತ್ಕೊಂಡು ಬಂದಿದ್ದು, ಅವಳ ಸಿರಪ್ಪೆಲ್ಲ. ಇನ್ನು ಶಾಂಪು ಸೋಪು ಮತ್ತು ನನಗೆ ಕ್ರೀಮ್ಸ್ ಎಲ್ಲ ಇಲ್ಲೇ ರಿಲಯನ್ಸಲ್ಲೇ ತೊಗೊಂಡು ಬಂದಿದ್ದರು ಅವರೇ ಹೋಗಿ. ಇದೆಲ್ಲನ ತೆಗೆದಿಟ್ಟು ಮಲ್ಕೊಬೇಕು ಊಟ ಮಾಡಿ. ಆ್ಯಂಡ್ ವೈಟ್ ರೈಸ್ ಮಾಡಿದ್ದೆ. ಆ್ಯಂಡ್ ಮಮ್ಮಿ ಮನೆಯಿಂದನೇ ಬರ್ತಾ ಸಬ್ಸಿಗೆ ಸೊಪ್ಪೊಂದು ಹಾಲು ಗೊಜ್ಜು ತೊಗೊಂಡು ಬಂದಿದ್ದೆ. ಆ್ಯಂಡ್ ಅದನ್ನೇ ಊಟ ಮಾಡಿ ಇವಾಗ ಮಲ್ಕೋಬೇಕು.
ನಾನು ವ್ಲಾಗ್ನ ಬೆಳಗ್ಗೆಯಿಂದ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಆ್ಯಂಡ್ ಬೆಳಿಗ್ಗೆ ಆಲ್ಮೋಸ್ಟ್ ಸೆವೆನ್ ತರ್ಟಿ ಆಗಿತ್ತು ಎದ್ದೇಳಿದಾಗ. ಆ್ಯಂಡ್ ತುಂಬ ಕತ್ತಲೆ ಅನಿಸ್ತಾಯಿತ್ತು, ಇನ್ನೂ ಬಿಸಿಲು ಬಂದಿರಲಿಲ್ಲ. ಆ್ಯಂಡ್ ಕಾಲಿಗೆ ಆಲ್ಮೋಸ್ಟ್ ಸ್ಲಿಪ್ಪರೆಲ್ಲ ಹಾಕೊತೀನಿ, ಯಾಕಂದರೆ ಇದು ತುಂಬ ಶೀತ ಆಗುತ್ತೆ ಇನ್ನು, ವೆದರ್ ಕೂಡ ಚೆನ್ನಾಗಿಲ್ಲ ಅಂತೇಳಿ. ಆ್ಯಂಡ್ ಇವತ್ತು ಸಿಂಪಲಾಗಿ ಉಪ್ಪಿಟ್ಟು ಮಾಡ್ಕೊಂಬಿಡೋಣ ಅಂತೇಳಿ ತಿಂಡಿ ರೆಡಿ ಮಾಡ್ತಾಯಿದ್ದೆ. ಆ್ಯಂಡ್ ಪಾಪು ಇನ್ನೂ ಮಲಗಿದ್ಲು. ಹಸ್ಬೆಂಡ್ ಬಿಸಿನೀರು ಕಾಯಿಸ್ತಾ ಪಾಪು ನೋಡ್ಕೊತಾಯಿದ್ರು. ಸರಿ ಅಂತೇಳಿ. ಆ್ಯಂಡ್ ನನ್ನ ಹಸ್ಬೆಂಡ್ ತುಂಬ ಸಪೋರ್ಟಿವ್ ಆಗಿರೋದ್ರಿಂದ ನನಗೆ ಸ್ವಲ್ಪ ಹೆಲ್ಪೆಲ್ಲ ಮಾಡಿಕೊಡ್ತಾರೆ. ಆ್ಯಂಡ್ ತುಂಬ ಖುಷಿಯಾಗುತ್ತೆ ನನಗೆ. ಇವಾಗ ಉಪ್ಪಿಟ್ಟು ಮಾಡಿ ಆಮೇಲೆ ಪಾಪು ನೋಡ್ಕೊಬೇಕಷ್ಟೆ. ಆ್ಯಂಡ್ ಮಧ್ಯಾಹ್ನದ ಅಡುಗೆನೂ ಸಿಂಪಲಾಗಿ ಏನಾದರೂ ರಸಮ್ ಏನಾದರೂ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಈಸಿ ಆಗೋ ಥರ ಇದ್ದರೆ ನನಗೂ ಹೆಲ್ಪ್ ಆಗುತ್ತೆ ಆ್ಯಂಡ್ ಬೇಗ ಮುಗಿಯುತ್ತೆ ಅಡುಗೆ, ಆ್ಯಂಡ್ ಪಾಪು ನೋಡ್ಕೊಬೋದು ಅಂತ. ಆ್ಯಂಡ್ ಅವಳು ಆಟ ಆಡ್ತಾಯಿದ್ದಾಳೆ. ಆ್ಯಂಡ್ ಎದ್ದೋಳದ್ಲು, ಬೇಗ ಎದ್ದೊಳು ಬಿಡ್ತಾಳೆ ಸೌಂಡ್ ಆಯಿತು ಅಂದರೆ. ಆ್ಯಂಡ್ ನನ್ನ ಹಸ್ಬೆಂಡ್ ಆಟ ಆಡಿಸ್ಕೊಂಡು ಇದು ಮಾಡ್ತಾಯಿದ್ದಾರೆ. ಆ್ಯಂಡ್ ಇವಾಗ ತಿಂಡಿ ಮುಗಿಸಿ ಬೇಗ ಬೇಗ ಆ್ಯಂಡ್ ಆದರೆ ಇವಾಗಲೇ ಅಡುಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ಆಗಿಲ್ಲ ಅಂದರೆ ತಿಂಡಿ ತಿಂದ್ಬಿಟ್ಟು ಸ್ವಲ್ಪ ಹೊತ್ತಾದಮೇಲೆ ಮಾಡ್ತೀನಿ. ಇವಾಗ ಸ್ವಲ್ಪ ಬಿಸಿಲು ಬರ್ತಾಯಿದೆ. ಆ್ಯಂಡ್ ಬೇಗ ತಿಂಡಿ ಮಾಡಿ ಮುಗಿಸ್ಬಿಡೋಣ ಅಂತೇಳಿ ಇದು ಮಾಡ್ತಾಯಿದ್ದೆ. ಆ್ಯಂಡ್ ಪಾಪುನೂ ಎದ್ದೊಳಿದ್ದಾಳೆ, ಇನ್ನು ಅವಳನ್ನು ನೋಡ್ಕೊಳ್ಳೇಬೇಕು. ಯಾಕಂದರೆ ಅವಳು ನನ್ನ ಜೊತೆನೇ ಜಾಸ್ತಿ ಅಟ್ಯಾಚ್ ಆಗಿರೋದ್ರಿಂದ ಇನ್ನೂ ಯಾರ ಹತ್ರನೂ ಹೋಗಲ್ಲ. ಅದರಿಂದ ಬೇಗ ತಿಂಡಿ ಮುಗಿಸ್ಬಿಟ್ಟು ಅವಳನ್ನ ಆಟ ಆಡಿಸ್ಕೊಂಡು ಕೂತಿರ್ಬೇಕಿನ್ನು.
ತಿಂಡಿನೂ ರೆಡಿ ಆಗ್ತಾಯಿದೆ. ನನ್ನ ಹಸ್ಬೆಂಡು ಪಾಪು ನೋಡ್ಕೊತ ನೋಡ್ಕೊತ ಫ್ರೆಶ್ ಅಪ್ ಆಗ್ತಾಯಿದ್ದಾರೆ. ಅವರಿದ್ದಾಗಲೇ ನಾನು ತಿಂಡಿ ಮಾಡ್ಕೊಂಬಿಡ್ತೀನಿ, ಆಮೇಲೆ ಆರಾಮಾಗಿ ಪಾಪು ನೋಡ್ಕೊಬೋದು ಅಂತ. ಆ್ಯಂಡ್ ಸದ್ಯಕ್ಕೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಆ್ಯಂಡ್ ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಹೊಸ ವ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿ ತನಕ ಕಾಯ್ತಾ ಇರಿ. Take care, bye.